ನಮಸ್ತೆ, ನಾನು ಡಾಕ್ಟರ್ ಭವನ್ ಅಂತ. ಇಲ್ಲಿ ಡಾಕ್ಟರ್ ಭವನ್ಸ್ ಡಯಾಬಿಟಿಸ್ ಸೆಂಟರ್ ಅಂತ ಹೊಸದಾಗಿ ಹೊಸಕೋಟೆಯಲ್ಲಿ ಶುರು ಮಾಡಿದ್ದೀವಿ. ಇದು ಸಂಪೂರ್ಣವಾಗಿ ಡಯಾಬಿಟಿಸ್ ಚಿಕಿತ್ಸಾ ಕೇಂದ್ರ ಆಗಿರುತ್ತದೆ. ಯಾವುದೇ ಥರದ ಡಯಾಬಿಟಿಸ್ ಚಿಕಿತ್ಸೆ ಇಲ್ಲಿ ಪಡೆಯಬಹುದು. ಡಯಾಬಿಟಿಸ್ ಕಾಲು ತೊಂದರೆ ಇರ್ಬೋದು, ಕಣ್ಣಿನ ತೊಂದರೆ ಇರ್ಬೋದು, ಯಾವುದೇ ಇದಾದರೂ ಇಲ್ಲಿ ಚಿಕಿತ್ಸೆ ಪಡೆಯುತ್ತೆ. ಮತ್ತು ಇಲ್ಲಿ ಸಂಪೂರ್ಣವಾಗಿ ಫುಲ್ಲಿ ಆಟೋಮೇಟೆಡ್ ಲ್ಯಾಬ್ ಅಳವಡಿಸಲಾಗಿದೆ. ಇದು ಮೊದಲನೇ ಬಾರಿಗೆ ಹೊಸಕೋಟೆಯಲ್ಲಿ ಈ ಥರ ಒಂದು ಲ್ಯಾಬ್ ಸೆಟಪ್ ಮಾಡಿದ್ದೀವಿ. ಇಲ್ಲಿ ನಾವು ಇನ್ನೊಂದು ಏನು ಇದು ಮಾಡ್ತೀವಿ ಅಂದರೆ, ಬರೀ ಡಯಾಬಿಟಿಸ್ ಅನ್ನೋದು ಬರೀ ಮಾತ್ರೆ ತಿಂದ್ಕೊಂಡಿರೋದಲ್ಲ, ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಯಾವ ಥರ ಅವರು ಕಂಟ್ರೋಲ್ ಮಾಡಬೇಕು, ಈಗ ಬರ್ದಿರೋರ್ಗು ಯಾವ ಥರ ಮುಂದಕ್ಕೆ ಬರ್ದಿರೋ ಥರ ನೋಡ್ಕೊಬೋದು, ಮನೆಯವರು ಯಾವ ಥರ ಡಯಟ್ ಎಲ್ಲ ಫಾಲೋ ಮಾಡೋದು, ಇದೊಂದು ನಮ್ಮ ಮೇನ್ ಗುರಿಯಾಗಿದೆ. ಇಲ್ಲಿ ನಾನು ಡಯಾಬಿಟಿಸ್ ಬಗ್ಗೆ ಕ್ಲಾಸಸ್ ತೊಗೊತೀನಿ ಡೈಲಿ ಹಾಫ್ ಆನ್ ಅವರ್ ಹತ್ರ. ಯಾವುದೇ ಥರ ಏನೇ ಚಿಕಿತ್ಸೆ, ಬರೀ ಡಯಾಬಿಟಿಸ್ ಅಂತಲ್ಲ, ಡಯಾಬಿಟಿಸ್ ಸಂಬಂಧಪಟ್ಟಾಗೆ ಇವಾಗ ಅದ್ರ ಜೊತೆ BP ಬರ್ಬೋದು, ಕೊಲೆಸ್ಟ್ರಾಲ್ ಬರ್ಬೋದು, ಥೈರಾಯ್ಡ್ ಕಾಯಿಲೆ ಇರ್ಬೋದು, ಎಲ್ಲದಕ್ಕೂ ಸಂಪೂರ್ಣವಾಗಿ ಚಿಕಿತ್ಸೆ ಇರುತ್ತೆ. ಅದ್ರ ಜೊತೆಗೆ ನಾವು ಈಗ ಅಲ್ಲಿ ಹೊಸಕೋಟೆಯಲ್ಲಿ ಏನು ಮಾಡೋಣ ಅಂದ್ಕೊಂಡಿದ್ದೆವು, ಸೊ ಯಾರೇ ಯಾರೇ ಯಾವುದೇ ಟೈಮಲ್ಲಿ ಬರಲಿ, ಅವ್ರಿಗೆ ಫ್ರೀಯಾಗಿ ಶುಗರ್ ಮತ್ತು BP checkup ಮಾಡಲು ನಾವು ಒಂದು ಪ್ರಯತ್ನ ಪಡ್ತೀವಿ.
ಸರ್, ಎಷ್ಟು ಕಡೆ ಬ್ರಾಂಚಸ್?
ಈಗ ನಾವು ಕೋಲಾರಲ್ಲಿ ಆಲ್ರೆಡಿ ಒಂದು ಸ್ಟಾರ್ಟ್ ಮಾಡಿ ಕೃಷ್ಣ ಡಯಾಬಿಟಿಸ್ ಸೆಂಟರ್ ಅಂತ, ಇದು ನಮ್ಮದು ಎರಡನೇ ಬ್ರಾಂಚು. ಸೊ
ಅಲ್ಲ, ಈಗ ಹಾಸ್ಪಿಟ್ಲಲ್ಲಿ ಏನೆಲ್ಲ ಸೇವೆಗಳು ಈಗ ಲಭ್ಯ ಇರುತ್ತೆ ಸರ್?
ಸರ್, ಇಲ್ಲಿ ಕಂಪ್ಲೀಟ್ ಡಯಾಬಿಟಿಸ್ ಚಿಕಿತ್ಸೆ ಇರುತ್ತೆ. ಬ್ಲಡ್ ಟೆಸ್ಟ್ ಬೆಳಗ್ಗೆ 7:30ರಿಂದ ಶುರುವಾಗುತ್ತೆ ಇಲ್ಲಿ. ನಮಗೆ ಬ್ಲಡ್ ರಿಪೋರ್ಟ್ಸ್ ಎಲ್ಲ ಫುಲ್ಲಿ ಆಟೋಮೇಟೆಡ್ ಲ್ಯಾಬ್ ಆಗಿರೋದ್ರಿಂದ ವಿತಿನ್ 1 ಅವರ್ ನಿಮಗೆ ಯಾವುದೇ ಥರದ ಬ್ಲಡ್ ರಿಪೋರ್ಟ್ಸ್ ರೆಡಿ ಆಗುತ್ತೆ. ಮತ್ತು ಯಾವುದೇ ಕಾಲು ಗಾಯ ಇರ್ಬೋದು, ಯಾವುದೇ ಥರದ ಇದು, ಮತ್ತು ಹೈಪರ್ಬ್ಯಾರಿಕ್ ಆಕ್ಸಿಜನ್ ಚಿಕಿತ್ಸೆ ಕೂಡ ಇಲ್ಲಿ ಕೊಡ್ತೇವೆ. ಅದ್ರ ಜೊತೆಗೆ ಡಯಾಬಿಟಿಕ್ ರೆಟಿನೋಪತಿ ಸ್ಕ್ರೀನಿಂಗ್ ಮಾಡ್ತೀವಿ. ಯಾರೇ ಡಾಕ್ಟ್ರು ಯೂಶಲಿ ಮಾಡೋದಿಲ್ಲ, ಯಾವುದೇ ಕಣ್ಣು ಆಸ್ಪತ್ರೆಗೆ ಅಲ್ಲಿ ಇದಕ್ಕೆ ರೆಫರ್ ಮಾಡ್ತಾರೆ. ಇಲ್ಲಿ ನಾವು ಅದನ್ನು ನಾನೇ ಸ್ಕ್ರೀನ್ ಮಾಡಿ ಅವ್ರಿಗೇನೇ ಮುಂಚೆ ಅವ್ರ ದೃಷ್ಟಿ ಕಳ್ಕೊಳಕ್ಕೆ ಮುಂಚೆನೇ ಅದನ್ನು ಸ್ಕ್ರೀನ್ ಮಾಡಿ ಅದೊಂದು ಅವ್ರಿಗೆ ದೃಷ್ಟಿನ ಉಳಿಸೋ ಒಂದು ಪ್ರಯತ್ನ ಪಡ್ತೀವಿ.
ಹೊಸಕೋಟೆಯಲ್ಲಿ ಈ ಥರ ಕ್ಲಿನಿಕ್ ಯಾವುದೂ ಇಲ್ಲ. ಇದು ಡಯಾಕಾನ್ ಸಂಬಂಧಪಟ್ಟಂಥ ಆಸ್ಪತ್ರೆ ಆಗಿರ್ತದೆ. ಡಾಕ್ಟರ್ ಭುವನ್ ಅವ್ರಿಗೆ ಒಳ್ಳೆಯದಾಗಲಿ, ಹಾಸ್ಪಿಟ್ಲಿಗೂ ಒಳ್ಳೆಯದಾಗಲಿ.
ಪ್ರಪ್ರಥಮವಾಗಿ ನಮ್ಮ ಹೊಸಕೋಟೆ ಅಂತ ಒಂದು ಈ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ ಇರ್ತಕ್ಕಂಥ ಒಂದು ಈ ಆಸ್ಪತ್ರೆಯನ್ನು ಮಾಡಿದ್ದಕ್ಕೆ ಡಾಕ್ಟರ್ ಭುವನ್ ಅವರಿಗೆ ನಾವು ಒಂದು ಶುಭಾಶಯಗಳನ್ನು ಕೋರ್ತಾ, ಈ ಸಂದರ್ಭದಲ್ಲಿ ಈ ಒಂದು ಭಾಗಗಳಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಥರ ಆಧುನಿಕ ಒಂದು ತಂತ್ರಜ್ಞಾನವುಳ್ಳಂತಹ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಥರ ಬೇಕಾಗಿದೆ, ಅವಶ್ಯಕತೆ ಇರ್ತಕ್ಕಂಥದ್ದು ಈ ದಿನಗಳಲ್ಲಿ ಕಂಡುಬಂದಿದೆ. ಯಾಕೆಂದರೆ ಹೆಚ್ಚು ಇವತ್ತು ಈ ಮಧುಮೇಹ ಅನ್ನುವಂಥದ್ದು ಭಾಳ ಜನ ಕಾಡ್ತಾ ಇರ್ತಕ್ಕಂಥ ವಿಷಯ. ನಮ್ಮಲ್ಲಿರ್ತಕ್ಕಂಥ ಏನು ಜನಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಕಾಡ್ತಾ ಇರ್ತಕ್ಕಂಥ ಸಕ್ಕರೆ ಕಾಯಿಲೆ ಅನ್ನೋದು ಅಂದು ಆಗಿರಬಹುದು, ದೃಷ್ಟಿ ಒಂದು ಅದು ದೋಷಗಳಾಗಿರ್ಬಹುದಂಥದ್ದು, ಇವೆಲ್ಲ ಕಾಡ್ತಾ ಇರ್ತಂಥದ್ದು. ಈ ನಿಟ್ಟಿನಲ್ಲಿ ಅವರು ಅದನ್ನು ಅರಿತು ಅದ್ರ ಬಗ್ಗೆನೇ ಒಂದು ನಮ್ಮಲ್ಲಿ ಈ ಹೊಸಕೋಟೆ ಒಂದು ಭಾಗದಲ್ಲಿ ಇದನ್ನು ಮಾಡಿದ್ದಾರೆ ಅಂತಾಗ ನಾವು ನಿಜವಾಗ್ಲೂ ಇದು ಭಾಳ ಅನುಕೂಲಕರವಾಗಿರುತ್ತೆ. ಇದರಿಂದ ಹೆಚ್ಚು ಜನಕ್ಕೆ ಅನುಕೂಲ ಆಗುತ್ತೆ ನಮ್ಮ ಕ್ಷೇತ್ರದ ಜನಕ್ಕೆ ಅಂತ ಹೇಳ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಕೂಡ ಭಾಳ ಕಾಳಜಿಯಿಂದ ಅವರ ತಂದೆಯವರಾದಂಥ ನಂದೀಶ್ ಗೌಡರು ಈ ಒಂದು ವಿಷಯನ ಅವರಲ್ಲಿ ಪ್ರಸ್ತಾಪ ಮಾಡಿದಾಗ ನಮ್ಮ ಶಾಸಕರು ಭಾಳ ಉತ್ಸಾಹದಿಂದ ನಮ್ಮ ಕ್ಷೇತ್ರದಲ್ಲಿ ಈ ಥರದ್ದೊಂದು ಮಾಡ್ತಾ ಇದ್ದೀರಾ, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮಗಿದು ಅವಶ್ಯಕತೆ ಇದೆ ನಮ್ಮ ಜನಗಳಿಗೆ, ಕ್ಷೇತ್ರದ ಜನಗೆ ಅಂತೇಳಿ ಅವರು ಕೂಡ ಆಗಮಿಸಿ ಇಲ್ಲಿ ಶುಭ ಕೋರಿದ್ದಾರೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ಭುವನ್ ಅವರು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಲಿ, ಜನಗಳಿಗೆ ಅನುಕೂಲಕರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಭಿನಂದನೆ.
ಜೈ ಹಿಂದ್.